ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಕಳ್ಳರ ಹಾವಳಿಯಿಂದಾಗಿ ನಮಗೆ ರಾತ್ರಿಯೆಲ್ಲ ಮನೆ ಬಾಗಿಲು ಮುಚ್ಚಿಕೊಂಡರೂ ಭಯದಲ್ಲೇ ಕಾಲ ಕಳೆಯುವಂತಾಗಿದೆ ಎಂದು ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಹಿಂಭಾಗದಲ್ಲಿರುವ ಸಾಯಿನಗರದ ನಿವಾಸಿಗಳು ಪೊಲೀಸ್ ಅಧಿಕಾರಿಗಳ ಎದುರಿಗೆ ಅಳಲು ತೋಡಿಕೊಂಡರು. ಪಟ್ಟಣದ ಪೊಲೀಸ್ ಠಾಣೆಗೆ ಶುಕ್ರವಾರ ಸಂಜೆ ಆಗಮಿಸಿದ್ದ 30ಕ್ಕೂ ಹೆಚ್ಚು ಮಹಿಳೆಯರು ತಮಗೆ ಆಗುತ್ತಿರುವ ಭಯವನ್ನು ಪೊಲೀಸರ ಎದುರಿಗೆ ಬಿಚ್ಚಿಟ್ಟರು. ಪುರಸಭೆಯ ಸದಸ್ಯೆ ಸಹನಾ ಬಡಿಗೇರ್, ಪ್ರತಿಭಾ ಅಂಗಡಿಗೇರಿ ಮಾತನಾಡಿ, ಒಂಟಿ ಮನೆಗಳು, ಮಹಿಳೆಯರು, ಮಕ್ಕಳನ್ನು ಗುರಿಯಾಗಿಸಿಕೊಂಡು ಮನೆ ಬಾಗಿಲು ಬಡಿಯುತ್ತಾರೆ. ಮನೆಯೊಳಗಡೆ ಟಾರ್ಚ್ ಲೈಟ್ ಹಾಕುತ್ತಾರೆ. ರಾತ್ರಿ ಸಮಯದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದ್ದು, ನಾಲ್ಕಾರು ಮನೆಗಳ ಬಾಗಿಲನ್ನು ಈ 3 ದಿನಗಳಲ್ಲಿ ಬಡಿದು ಪರಾರಿಯಾಗಿದ್ದಾರೆ ಎಂದು ಹೇಳಿದರು. ದೇಶಕ್ಕೆ ಸೇವೆ ಸಲ್ಲಿಸಲು ಹೋದ ಸೈನಿಕನ ಮನೆಗೂ ಈ ವಾರ್ಡ್ನಲ್ಲಿ ಭದ್ರತೆ ಇಲ್ಲದಂತಾಗಿದೆ. ತಾಯಿಯೊಬ್ಬಳು ತನ್ನ ಎರಡು ಸಣ್ಣ ಮಕ್ಕಳೊಂದಿಗೆ ದಿನವಿಡೀ ಕಣ್ಣೀರು ಹಾಕುತ್ತಾ ಕಾಲ ದೂಡಿದ್ದಾಳೆ. ಪೊಲೀಸರು ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಹೆಚ್ಚಿನ ಗಸ್ತು ಮಾಡಬೇಕು. ಪುರಸಭೆ ಅಧ್ಯಕ್ಷರು ಮುಖ್ಯಾಧಿಕಾರಿಗಳಿಗೆ ಬೀದಿ ದೀಪ ಹಾಕುವಂತೆ ಹೇಳಿದರು. ಈವರೆಗೂ ಅಳವಡಿಸುತ್ತಿಲ್ಲ. ಕತ್ತಲೆಯಾದರೆ ಸಾಕು, ಏನಾಗುತ್ತದೆಯೋ ಎಂಬ ಭೀತಿ ಹುಟ್ಟಿದೆ ಎಂದು ದೂರಿದರು.
ಮಿಲ್ಟ್ರಿ ಹೋಗ್ಯಾರ, ಆರ್ಮಿ. ಇವ್ರ ಮನೆಯವರು ಆರ್ಮಿಯಲ್ಲಿ ಇದ್ದಾರೆ. ಇವ್ರು ಒಬ್ಬರೇ ಇರ್ತಾರೆ, ಒಂದು ಮಗುನ ಕರ್ಕೊಂಡಿರ್ತಾರೆ. ಪಾಪ ಈಗ ಕಳ್ಳತನ ಜಾಸ್ತಿ ಆಗ್ತಾ ಇರೋದ್ರಿಂದ ಅವ್ರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ. ಇದರಿಂದ ಪೊಲೀಸರು ಇದಕ್ಕೆ ಗಮನ ಹರಿಸಬೇಕು. ನಾವು ಕೂಡ ಇಲ್ಲಿ ಎಲ್ಲರೂ ಒಂದು ಮನವಿ ಕೊಡ್ತಾ ಇದೀವಿ. ಇಲ್ಲಿ CC camera ಒಂದು ಅಳವಡೆ ಮಾಡಬೇಕು ಅಂತೇಳಿ ಚೀಫ್ ಆಫೀಸರ್ಗಾಯಿತು ಮತ್ತು ಪೊಲೀಸ್ ಸ್ಟೇಷನ್ಗೂ ನಾವು ಇಲ್ಲಿ ಮನವಿ ಕೊಡೋಕೆ ಬಂದಿದ್ದೀವಿ. ಒಂದು CC camera ಕೊಡಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಲ್ಲಿ ಏನು ನಡೆದಿದೆ ಕೆಲಸ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ನಾನು ಈ ವಾರ್ಡಿನ ಸದಸ್ಯರಾಗಿ ಇದನ್ನು ತಮ್ಮ ಮುಂದೆ ಹೇಳ್ಕೊಳ್ತೇನೆ.
ಲೈಟಿನ ವ್ಯವಸ್ಥೆ ನೀವು ಮಾಡ್ಕೋಬೋದಲ್ರಿ ಅಲ್ಲಿ, ನೀವು ಪುರಸಭೆ ಸದಸ್ಯರು.
ನೋಡ್ರಿ, ನಾನು ಆ್ಯಕ್ಚುಲಿ 2.5 ಲಕ್ಷದೊಂದು 6 ಲಕ್ಷದೊಂದು ಟೆಂಡರ್ ಆಗಿದೆ, ಮಾಡ್ತಾ ಇದ್ದಾರೆ. ನಾನು ಏನು ಹೇಳಿದೆ, ನನ್ನ ವಾರ್ಡಿಗೆ ಏನೂ ಬೇಕಾಗಿಲ್ಲ, ಲೈಟು, ರೋಡು, ರಸ್ತೆ, ನೀರಿನ ವ್ಯವಸ್ಥೆ ಇದು ಬೇಕಂತ ಪ್ರತಿ ಸಾರಿ ಮೀಟಿಂಗ್ದಾಗ ನಾನು ಇದೇ ಚರ್ಚೆ ಇಡ್ತಾ ಇದ್ದೀನಿ. ಅಪ್ಪಾಜಿಯವ್ರ ಮುಂದೆ ಇದನ್ನೇ ಹೇಳಿದ್ದೀನಿ, ರೋಡ್ ಮಾಡೋಕ್ಕೆ ಬಜೆಟ್ ಇಲ್ಲ ಅಂತೀರ, ಮಾಡಬೇಡಿ, ನಮ್ಗೆ ಸದ್ಯ ಲೈಟ್ ಬೇಕು ನಮ್ಮ ವಾರ್ಡ್ನಲ್ಲಿ. ಇದ್ರ ಸಲುವಾಗಿ ನಾನು ಅವ್ರ ಮುಂದೆನೂ ಈ ಮಾತು ಚರ್ಚೆ ಮಾಡಿದ್ದೀನಿ. ಆಯ್ತಮ್ಮ ಮಾಡೋಣ ಅಂತ ಅವರು ಹೇಳಿದ್ದಾರೆ. ಚೀಫ್ ಆಫೀಸರ್ ಮುಂದೆ ಅದೇ ಹೇಳಿನಿ, ಗೊಳಸಂಗಿನ ಅಧ್ಯಕ್ಷರು ಅವ್ರಿಗೂ ಅದನ್ನೇ ಹೇಳಿದ್ದೀನಿ. 6 ಲಕ್ಷದ ಏನೈತಿಲ್ಲ, ನನಗೆ ಇಡೀ ವಾರ್ಡಿಗೆ ಲೈಟ್ ಆಗಬೇಕು, ಮೇಯ್ನ್ ಅದೇ ಇಂಪಾರ್ಟೆಂಟ್. ಯಾಕೆ ಕಳ್ಳತನ ಆಗ್ತಾ ಇದೆ, ರೋಡ್ಗಳು ರಸ್ತೆ ಸರಿಯಾಗಿಲ್ಲ, ಲೈಟ್.
ಕೂಡಿ ಮತ್ತು ಸರ್ಗೊಂದು PSI ಸರ್ಗೊಂದು ಲೆಟ್ರ್ ಕೊಟ್ಟು ಬರೋನು. ಯಾಕಂದ್ರೆ ನಮ್ಮ ವಾರ್ಡ್ನಾಗ ಗಾಡಿ ಈಗ ಅಡ್ಡಾಡೋದು ಬಂದ್ ಮಾಡ್ಯಾರ. ಯಾಕಂದ್ರೆ ಎಲ್ಲ ಕಡೆ ಅಡ್ಡಾಡ್ತಾವೆ, ನಮ್ಮ ಕಡೆ ಬಂದಾಗಿದ್ದಕ್ಕೆ ನಾವೆಲ್ಲರೂ ಕೂಡಿ ಒಂದು ತೀರ್ಮಾನ ತೊಗೊಂಡು ಹೋಗೋಣ ಬಾ ಭೇಟಿ ಆಗೋಣ ಅಂತ ಬಂದ್ವಿ. ಇಲ್ಲಿ ಸರ್ಗೆ ಅದೇ ಕೇಳ್ಕೊಂಡ್ವಿ, ನಮ್ಮ ಏರಿಯಾಕಾದ್ರೂ ಗಾಡಿ 4 ಸಲ ಅಡ್ಡಾಡ್ಬೇಕು ರಾತ್ರಿ. ಯಾಕಂದ್ರೆ ಸ್ವಲ್ಪ ವೈ ವೈ ಅನ್ನೋದು ಗಾಡಿ ಕೇಳ್ತಂದ್ರೆ ಎಲ್ಲಿದ್ದಲ್ಲಿ ಓಡಿ ಹೋಗ್ತಾರೆ. ಇಲ್ಲಿಕಂದ್ರೆ ಒಬ್ರು ಮನೆ ಬಡ್ಯಾಕತ್ತಂದ್ರೆ ಇನ್ನೊಬ್ರು ಅಂಜಿಗೆ ಒಳಗೆ ಕೂತ್ಬಿಡ್ತಾರೆ, ಯಾರು ಹೊರಗೆ ಬರಂಗಿಲ್ಲ ಆ ಟೈಮ್ದಾಗ. ಅವ್ರ ಕೈಗೆನ ಚಾಕು ಅದೆಲ್ಲ ನೋಡ್ಯಾರ ಅವ್ರು. ಯಾಕಂದ್ರೆ ಇಲ್ಲಿ ಶರಣು ಅಂತೇಳಿ ಕೆನರಾ ಬ್ಯಾಂಕ್ನಾಗ ಅವರು ವರ್ಕ್ ಮಾಡ್ತಾರೆ. ಅವರೆಲ್ಲರೂ ನಿನ್ನೆ ಮನೆ ತಕ ಬಂದು ಬಾಗ್ಲ ದಡ್ಡ ದಡ್ಡ ಬರ್ಸಿದಾಗ ಇವರೆಲ್ಲ ರಂಜಿ ಮಕ್ಳು ಕರ್ಕೊಂಡು ಒಳಗೆ ಕೂತ್ಬಿಟ್ರು.
ಅವ್ರು ಅಂದ್ಕೊಂಡು ಶರಣಣ್ಣ ಅಂದ, ಹಿಂಗಾಗೈತ್ರಿ ಮೇಡಮ್, ಹ್ಯಾಂಗೆ ಮಾಡಬೇಕು, ನಮ್ಮ ಮನೆ ಮುಂದೆ ಲೈಟ್ ಇಲ್ಲ, ಏನಿಲ್ಲ, ನಮ್ಮ ಸಮಸ್ಯೆ ಭಾಳ ಆಗೈತೆ ಅಂತಂದಾಗ, ಆಯ್ತು ಇವತ್ತು ಕೇಳೋಣ ಬಾ ಸರ್ಗೆ ಏನಂತಾರೆ ಅದ್ರ ಬಗ್ಗೆ ವಿಚಾರ ಮಾಡೋಣ ಬಾ ಅಂದಾಗ ಎಲ್ಲರೂ ಕೂಡಿ ತೊಗೊಂಡ್ ಕೇಸ್ ಎಲ್ಲರೂ ಕೂಡಿ ಬಂದ್ವಿ ಮನೆ ಪತ್ರ ತೊಗೊಂಡು. ಅದಕ್ಕೆ ಏನಿಲ್ಲ.
ಫೋನ್ ಹಚ್ಚಿರ ಎದೆ ಹೊಡ್ಕೊಂಡು ಮಕ್ಳು ತೊಗೊಂಡು ಕುಂದಿರ್ತಾರ್ರಿ ಅವ್ರಲ್ಲಿ. ಅವ್ರು ರಾತ್ರಿ ರಾತ್ರಿ ಅವ್ರಿಗೆ ಫೋನ್ ಹಚ್ಚಿರ ಬೆಳ್ತಾನ ನಿದ್ದೆ ಮಾಡಲ್ಲ, ಮಕ್ಳು ತೊಗೊಂಡು ಹಿಂಗೆ ಕುಂತಿರ್ತಾರ ಅವ್ರಲ್ಲಿ. ಮತ್ತು ಆ ಟೈಮ್ದಾಗ ರಾತ್ರಿ ಎಬ್ಬಿಸಿ ಕುಂದ್ರಸಿರ ಅವ್ರು ಎದೆ ಡಬ ಡಬ ಅನ್ಕೊಂಡು ಕುಂದಿರ್ತಾರ ಇಲ್ರಿ, ಅಲ್ಲಿ ಅಳ್ಕೊತ ಕುಂದಿರ್ತಾರ. ಮೊನ್ನೆ ಆಕಿ ಬೆಳ್ತಾನ ಹಿಂಗೆ ಕೂತಾಳ್ರಿ. ಮತ್ತೆ ಏನು ಸೌಕರ್ಯನೇ ಇಲ್ಲ ಅಂದ್ರೆ ಮತ್ತೆ ಏನು ಮಿಲ್ಟ್ರಿ ಅವ್ರಿಗೆ ಸೌಕರ್ಯ ಇಲ್ಲ ಅಂತೀರ? ಅದು ಏನ್ರ ಸೌಕರ್ಯ ಮಾಡಿಕೊಡ್ರಿ ನೀವು, ಲೈಟಿನ ಸೌಕರ್ಯ ಮಾಡಿಕೊಡ್ರಿ, ರೋಡ್ ವ್ಯವಸ್ಥೆ ಮಾಡಿಕೊಡ್ರಿ.
ಆಯ್ತು, ಈಗ ಪೊಲೀಸ್ ನಂಬರ್ ಕೊಟ್ಟಿದ್ದಾರಲ್ಲ ನೀವು.
ಅಲ್ಲ, ಪೊಲೀಸರ ಗಾಡಿ ಒಂದ್ಸಲ ಆದ್ರೂ ಹೈದ್ರ ನಮಗೂ ಭಯ ಇರಲ್ಲ.
ಇಲ್ಲ, ಈಗ ನಂಬರ್ ಕೊಟ್ಟಿದ್ದಲ್ಲ, ನಿಮ್ಗೆ ಯಾವುದೇ ಸಮಸ್ಯೆ ಆದ್ರೆ ಅವ್ರಿಗೆ ಕಾಲ್ ಮಾಡಿ ಬರ್ತಾರೆ.
ನಾವು ಈ ಬಂದ್ ಕಾರಣ ಏನದ?
ಇದ್ದು ರೋಡ್ ಸದ್ಯಕ್ಕೆ ಹಾಳು ಮಾಡ್ದಂಗೆ ಆಗ್ಯದ್ರಿ ಅದು.
ಅಡ್ಡಾಡಕ್ಕೂ ಬರಲ್ರಿ ಆ ಥರ ರೋಡಲ್ಲಿ.
ಯಾಕಂದ್ರೆ 24 ತಾಸು 24x7 ನೀರಿನ ಪೈಪ್ಲೈನ್ ಮಾಡಿಬಿಟ್ಟಾರ. ಇದ್ದು ರೋಡ್ ಹಾಳು ಮಾಡಿ ಅಡ್ಡಾಡ್ಲಾಕ್ ಬರ್ಲಾರ್ದಂಗೆ ಬರ ಏನೂ ಬರೋದಿಲ್ಲ ರೀ. ಮನುಷ್ಯರ ಅಡ್ಡಾಡ್ಲಾಕ್ ಬರ್ಲಾರ್ದಂಗೆ ಮಾಡಿಬಿಟ್ಟಾರ. ಮಳೆಗಾಲದಾಗಂತೂ ಸರಿನೇ ಹೋಯ್ತು.
ಪಿಎಸ್ಐ ಸಂಜಯ್ ತಿಪರೆಡ್ಡಿ ಮಾತನಾಡಿ, ಪೊಲೀಸ್ ಇಲಾಖೆಯಿಂದ ರಾತ್ರಿ 2 ಬಾರಿ ಗಸ್ತು ತಿರುಗಾಡಲಾಗುತ್ತದೆ. ಅಂತಹ ಅಪರಿಚಿತ ವ್ಯಕ್ತಿಗಳು ಕಂಡಲ್ಲಿ ತಕ್ಷಣ 112 ವಾಹನಕ್ಕೆ ಕರೆ ಮಾಡಿ ಮಾಹಿತಿ ನೀಡಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಮನೆಗಳ ಹೊರಗಡೆ ಸ್ಥಿತಿವಂತರಿದ್ದವರು ಸಿಸಿಟಿವಿ ಹಾಕಿಕೊಂಡರೆ ಉತ್ತಮ ಎಂದು ಹೇಳಿದರು. ಸದ್ಯಕ್ಕೆ ವಾರ್ಡ್ನಲ್ಲಿ ಉಂಟಾಗುತ್ತಿರುವ ಭಯವನ್ನು ಹೋಗಲಾಡಿಸುವ ಕೆಲಸವನ್ನು ಪೊಲೀಸ್ ಇಲಾಖೆಯಿಂದ ಕೈಗೊಳ್ಳಬೇಕು ಎಂದು ನಿವಾಸಿಗಳು ಆಗ್ರಹಿಸಿದರು. Sanganabasappa Hugar, GT Mangaluru, NS Biradar, Sharanagouda Biradar, Vilas Melmani, Kiran Kumar Angadi, HN Nagavi, Sangamesh Meti, Reshma Nayak, Girija Meti, RS Kavadimatti, Sunanda Natikar, Shanta Ambiger, MP Nelgaddi, Geetha Patil, Deepa Sasnur, BS Yalawar, GR Patil, KS Patil ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.